Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಯಾವಾಗಲೂ ಕೂಡ ಕೃಷಿಯ ಬೇರೆ ಬೇರೆ ಊರಿನ ಸಂಗತಿಗಳನ್ನು ತೋರಿಸುವಂಥದ್ದು ನಮ್ಮ ಕೆಲಸ. ಅದಕ್ಕೋಸ್ಕರ ಬೇರೆ ಬೇರೆ ಊರಿಗೆ ತಿರುಗಾಡ್ತಿರ್ತೇವೆ. ಆದರೆ ಇವತ್ತು ನಮ್ಮ ಊರಲ್ಲಿದ್ದೇನೆ. ನನ್ನ ಮನೆಯಿಂದ ನಮ್ಮ ಊರಿನ ಒಂದು ಸಂಗತಿಯನ್ನು ತೋರಿಸೋದಕ್ಕೋಸ್ಕರ ಹೊರಟಿದ್ದೇನೆ. ಈಗ ನಿಮಗೆ ಕಾಣ್ತಿರುವಂಥದ್ದು ಎಲ್ಲ ಕಡೆಯಲ್ಲಿ ಒಂದು ಉತ್ತಮವಾಗಿರುವಂಥ ನಮ್ಮೂರಿನ ಗದ್ದೆಗಳು, ನಮ್ಮೂರಿನ ವಾತಾವರಣ, ಕಾಡೆಲ್ಲ. ಅದೇ ನಮ್ಮ ಊರು ಮಲೆಬೆಟ್ಟು ಅಂತೇಳಿ. ಆ ಮಲೆಬೆಟ್ಟಿನ ಒಂದು ವಿಶೇಷ ಸಂಗತಿಯನ್ನು ತೋರಿಸೋದಕ್ಕೋಸ್ಕರ ನಾನು ಬಂದಿರುವಂಥದ್ದು. ಇಲ್ಲೊಂದು ಶಾಲೆ ಇದೆ, 1ನೇ ಕ್ಲಾಸಿಂದ 8ನೇ ಕ್ಲಾಸ್ವರೆಗೆ, ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆ. ಈ ಶಾಲೆಯ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಆ ಶಾಲೆಗೆ ಬಿಸಿಯೂಟಕ್ಕೆ ಬೇಕಾಗಿರುವಂಥ ತರಕಾರಿಯನ್ನು ಆ ಶಾಲೆಯಲ್ಲಿ ಒಂದು ಬೆಳೆಯುವಂಥ ಸಿಸ್ಟಮ್ ಇದೆ. ಆ ರೀತಿ ಒಂದು ವಿಶೇಷ ಪ್ರಯತ್ನಕ್ಕೆ ಮಕ್ಕಳೆಲ್ಲರೂ ಕೂಡ ಕೈ ಹಾಕಿದ್ದಾರೆ. ಅದರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ವಿಶೇಷವಾಗಿ ಎಲ್ರಿಗೊಂದು ಉತ್ತಮವಾಗಿರೋ ಸಂದೇಶ ಏನು ಅಂತ ಹೇಳಿದ್ರೆ, ಅಲ್ಲಿ ಬಿಸಿಯೂಟಕ್ಕೆ ಬರುವಂಥ ದುಡ್ಡನ್ನು ಉಳಿಸ್ತಾರಾ, ಉಳಿಸುವುದಿಲ್ಲ, ಅಥವಾ ಮನೆಯಲ್ಲಿ ಯಾರಾದರೂ ಸಾವಯವ ತರಕಾರಿ ಬೆಳೀತಿದ್ದಾಗೆ ನಮಗೆ ಪ್ರಶ್ನೆ ಬರೋದು, ಇವರು ಜಿಪುಣರ, ಇವರಿಗೆ ಪೇಟೆಯಿಂದ ದುಡ್ಡು ಕೊಟ್ಟು ತರಲಿಕ್ಕೇನು, ಈ ರೀತಿ ಕ್ವಶನ್ಗಳು ಬರ್ತದೆ. ಆದರೆ ದುಡ್ಡು ಕೊಟ್ಟು ನೀವು ತರಕಾರಿ ತರ್ಬೋದು ಹೊರತು ದುಡ್ಡು ಕೊಟ್ಟು ಒಂದು ನ್ಯೂಟ್ರಿಷನ್ ಯುಕ್ತ, ಪೌಷ್ಟಿಕಾಂಶಯುಕ್ತ, ರಾಸಾಯನಿಕ ಮುಕ್ತ ಆಗಿರುವಂಥ ತರಕಾರಿಯನ್ನು ತರಲಿಕ್ಕೆ ನೀವು ಸಾಧ್ಯ ಇಲ್ಲ. ಆ ಕಾರಣಕ್ಕೋಸ್ಕರ ಇವರು ಸಾವಯವ ರೀತಿಯ ತರಕಾರಿಯನ್ನು ಶಾಲೆಯಲ್ಲಿ ಬೆಳೀತಿದ್ದಾರೆ. ಅಂಥ ಒಂದು ಉತ್ತಮವಾಗಿರುವಂಥ ಪಾಠವನ್ನು ನಮಗೆ ಕೊಡೋದಕ್ಕೋಸ್ಕರ ಅವರು ನಮ್ಮ ಜೊತೆ ಮಾತಾಡೋದಕ್ಕೋಸ್ಕರ ಬಂದಿದ್ದಾರೆ. ಅದಕ್ಕೋಸ್ಕರ ನಾನು ಶಾಲೆಗೆ ಹೋಗಿ ಆ ಶಾಲೆಯ ಕೈತೋಟದ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ನಿಮ್ಮ ಊರಿನ ಶಾಲೆಯ ಗ್ರೂಪ್ಗಳಿರ್ಬೋದು, ನಿಮ್ಮ ಬೇರೆ ಬೇರೆ ಸಂಘ ಸಂಸ್ಥೆಗಳ ಗ್ರೂಪ್ಗಳಿರ್ಬೋದು, ಎಲ್ಲ ಕಡೆ ಇದನ್ನು ಶೇರ್ ಮಾಡಿ. ತುಂಬ ನಮ್ಮ ರಾಜ್ಯದ ಸರ್ಕಾರಿ ಶಾಲೆಗಳಿಗೆ, ಪ್ರೈವೇಟ್ ಶಾಲೆಗಳಿಗೆ ಇದು ಉಪಯೋಗ ಆಗ್ಬೋದು ಅಂತೇಳಿ ಅಂದ್ಕೊಂಡಿದ್ದೇನೆ. ಬನ್ನಿ, ನಮ್ಮೂರಿನ ಸರ್ಕಾರಿ ಶಾಲೆಯ ಕೈತೋಟದ ಸಂದರ್ಶನವನ್ನು ಮಾಡೋಣ.
ಜೈ ಕಿಸಾನ್, ಜೈ ಕಿಸಾನ್.
ಜೈ ಜವಾನ್, ನೋಡಿ ಸ್ನೇಹಿತರೆ, ಮಲೆಬೆಟ್ಟು ಶಾಲೆಯ ಕೈತೋಟದ ಆವರಣಕ್ಕೆ ಬಂದಿದ್ದೇನೆ. ನಮ್ಮ ಜೊತೆ ತುಂಬ ವಿದ್ಯಾರ್ಥಿಗಳಿದ್ದಾರೆ, ಆದರೆ ಎಲ್ಲರನ್ನು ಮಾತಾಡಿಸ್ಲಿಕ್ಕೆ ಆಗೋದಿಲ್ಲ. ನಮ್ಮ ಜೊತೆ ಲತೀಶ್ ಇದ್ದಾರೆ. ಲತೀಶ್, ಎಷ್ಟನೇ ಕ್ಲಾಸು?
ನಾನು 8ನೇ ಕ್ಲಾಸ್.
ಎಲ್ಲಿ ಮನೆ ನಿಮ್ಮದು?
ನಮ್ಮದು ಮಹಾಗಣಪತಿ ದೇವಸ್ಥಾನ.
ಅಲ್ಲಿ. ಈಗ ಮನೆಯಲ್ಲಿ ನೀವು ಕೃಷಿಯನ್ನು ಮಾಡ್ತೀರಿ?
ಹಾಂ, ಮಾಡ್ತೀವಿ.
ಅದೇ ರೀತಿಯಲ್ಲಿ ನಿಮ್ಮ ಅನುಭವದ ಮೇಲೆ ಶಾಲೆಯಲ್ಲಿ ಕೃಷಿ ಮಾಡ್ತಿದ್ದೀರಿ?
ಹಾಂ, ಮಾಡ್ತಿದ್ದೀವಿ.
ಏನೇನೆಲ್ಲ ಬೆಳೀತಿದ್ದೀರಿ?
ನಾವು ಅಲಸಂಡೆ ಗಿಡ, ಮುಳ್ಳು ಸೌತೆ, ಮತ್ತು ಬೆಂಡೆಕಾಯಿ, ಬಸಳೆ, ಬದನೆಕಾಯಿ. ನಾವು ಫಸ್ಟಿಗೆ ಮಣ್ಣನ್ನು ಸಡಿಲ ಮಾಡ್ಕೊಳ್ತೀವಿ. ಆದಮೇಲೆ ಅದಕ್ಕೆ ಬೀಜ ಬಿತ್ತೀವಿ. ಬೀಜ ಬಿತ್ತಿ ಆದಮೇಲೆ ಗಿಡ ಬರುವಾಗ ಅದಕ್ಕೆ ಕೋಲು ಹಾಕ್ತೀವಿ. ಕೋಲು ಹಾಕಿ ಬಂದ ಬಳ್ಳಿಯನ್ನು ಕೋಲಿಗೆ ಹತ್ತಿಸುವ ಹಾಗೆ ಮಾಡ್ತೀವಿ.
ಹತ್ತಿಸುವ ಹಾಗೆ ಮಾಡುವಂಥದ್ದು.
ಹಾಂ.
ಇದಕ್ಕೆ ಗೊಬ್ಬರಗಳನ್ನೆಲ್ಲ ಯಾವುದು ಗೊಬ್ಬರವನ್ನು ಹಾಕುವಂಥದ್ದು ನೀವು?
ನಾವು ಹಟ್ಟಿ ಗೊಬ್ಬರ, ಹಾಂ, ಸಾವಯವ ಗೊಬ್ಬರ.
ಸಾವಯವ ಗೊಬ್ಬರಗಳು.
ಹಾಂ.
ಈಗ ಇದಕ್ಕೆ 2 ಸಾಲುಗಳನ್ನು ಹಾಕಿದಿರಿ.
ಹಾಂ.
ಎಷ್ಟು ಅಂತರವನ್ನು ಇಟ್ಟಿದ್ದೀರಿ ಇದಕ್ಕೆ?
5 ಫೀಟ್ 5 ಇಂಚು ಅಂತರ ಉಂಟು. ನಮಗೆ ಒಂದು ಸಂತೋಷ ಆಗ್ತದೆ, ಬಿಸಿ ಊಟಕ್ಕೆ ತರಕಾರಿಗಳೆಲ್ಲ ಜಾಸ್ತಿ ಆಗ್ತದೆ.
ಅದರ ಜೊತೆ ಇಲ್ಲಿ ಇದರಲ್ಲಿ ನೀವು ಶಾಲೆಯಲ್ಲಿ ಓದಲಿಕ್ಕೆ ಇರ್ತದೆ ಅಲ್ಲ, ಅದರ ಮಧ್ಯದಲ್ಲಿ ಯಾವ ಟೈಮಲ್ಲಿ ಕೆಲಸ ಮಾಡ್ತೀರಿ ನೀವು?
ನಾವು ಫ್ರೀ ಇದ್ದಾಗ ಮಾತ್ರ.
ಹೌದಾ? ಫ್ರೀ ಇದ್ದಾಗ ಅಂದರೆ?
ಫ್ರೀ ಇದ್ದಾಗ ಅಂದ್ರೆ ಬೆಳಗ್ಗೆ ಬೇಗ ಬಂದು ನೀರು ಹಾಕುವಂಥದ್ದು ಹಾಗೂ ಮತ್ತೆ ನೋಡ್ಕೊಳ್ಳೋದು ಹುಲ್ಲು ಬರದಾಗೆ. ಹಾಗೆ.
ಎಷ್ಟು ಜನ ಕೆಲಸ ಮಾಡ್ತೀರಿ ಇದರಲ್ಲಿ?
ಗಂಡು ಮಕ್ಕಳು ಒಂದು 10-15 ಜನ.
ಶಾಲೆಯಲ್ಲಿ ಕೃಷಿ ಮಾಡುವಾಗ ನಿಮ್ಮ ಮನೆಯಲ್ಲೆಲ್ಲ ಏನು ಹೇಳ್ತಾರೆ? ಶಾಲೆಗೆ ಹೋಗಿ ಪುನಃ ಇದೆಲ್ಲ ಮಾಡಬೇಕಾ ಅಂತ ನಿಮಗೆ ಏನೋ ಜೋರು ಮಾಡ್ತಾರಾ?
ಇಲ್ಲ.
ಮನೆಯಲ್ಲಿ ಸಪೋರ್ಟ್ ಇದೆಯಾ?
ಸಪೋರ್ಟ್ ಮಾಡ್ತಾರೆ.
ಬೇರೆ ಮಕ್ಕಳ ಮನೆಯಲ್ಲೆಲ್ಲ?
ಅಲ್ಲಿ ಸಹ ಸಪೋರ್ಟ್ ಮಾಡ್ತಾರೆ. ದಿನಾಲು ಹೇಳಿದವಾಗೆಲ್ಲ ಸಾವಯವ ಗೊಬ್ಬರ ತಂದು ಕೊಡ್ತಾರೆ.
ಹೌದಾ? ಏನು ಸಾವಯವ ಗೊಬ್ಬರ ಅಂದರೆ?
ಅಂದ್ರೆ ಹಟ್ಟಿ ಗೊಬ್ಬರ ಎಲ್ಲ ಮನೆಯಲ್ಲಿ ದನ ಇದ್ರೆ ಹಾಗೆ ತಂದು ಕೊಡ್ತಾರೆ.
ಸಗಣಿ ಎಲ್ಲ ತಂದು ಕೊಡ್ತಾರೆ.
ನಾವೀಗ ಇಲ್ಲಿ ಬಿಳಿ ಬೆಂಡೆಯನ್ನು ಬೆಳೆಸಿದ್ದೇವೆ. ಇದರ ವಿಶೇಷ, ಇದರಲ್ಲಿ 8 ಗೆರೆಗಳಿರ್ತದೆ. ಅಂಗಡಿಯಲ್ಲಿ ತರುವುದು ಇಲ್ಲಿ 5 ಗೆರೆಗಳು, ಇದರಲ್ಲಿ 8 ಗೆರೆ ಇರ್ತದೆ.
ಅಂದ್ರೆ ಅಷ್ಟಪಟ್ಟಿ ಬೆಂಡೆ.
ಅಷ್ಟಪಟ್ಟಿ ಬೆಂಡೆ. 4 ಸಾಲ ಹಾಕಿದ್ದೀವಿ ನಾವು. 4 ಸಾಲಲ್ಲಿ 4-4 ಫೀಟ್ ದೂರ ದೂರ ಹಾಕಿದ್ದೀವಿ. ಹಾಗೂ ಆಯ್ತು, ತುಂಬಾ ಆಗಿ ನಮಗೆ ಬಿಸಿ ಊಟಕ್ಕೆಲ್ಲ ಮಾಡಿ ಯೂಸ್ ಮಾಡಿದ್ವಿ. ಈಗ ಅದು
ಇದು ಯಾವ ಟೈಮಿಗೆ ಹಾಕಿದ್ದು?
June, July.
July ಟೈಮಿಗೆ ಅಂದ್ರೆ ಒಂದು 3-4 ತಿಂಗಳಾಯ್ತು.
ಆಯ್ತು.
ಇದೀಗ ಮುಗಿಲಿಕ್ಕೆ ಬಂತು.
ಮುಗಿಲಿಕ್ಕೆ ಬಂತು.
ಜೋರು ಮಳೆ ಇರುವಾಗೆಲ್ಲ ಇದು ಹಾಳಾಗಿ ಹೋಗ್ಲಿಲ್ವಾ?
ಇಲ್ಲ.
ಅದು ಹೇಗೆ ಅದು?
ಅದು ಅದಕ್ಕೆ ಗೊಬ್ಬರ ಎಲ್ಲ ಹಾಕ್ತಿದ್ವಿ.
ಅದಕ್ಕೆ ಬೇಕಾದನ್ನೆಲ್ಲ ಮೇಂಟೈನ್ ಮಾಡಿದ್ರಿ?
ಮೇಂಟೈನ್ ಮಾಡಿದ್ವಿ.
ನೋಡಿ, ಈ ರೀತಿ ಕೃಷಿಯನ್ನು ಮಾಡಿದಿರಿ. ಈಗ ರೋಗಗಳೆಲ್ಲ ಬರ್ತದೆ, ಇದಕ್ಕೇನು ಮೆಡಿಸಿನ್ಗಳನ್ನೆಲ್ಲ ಹಾಕ್ಲಿಲ್ವಾ?
ನಾವು ಮದ್ದೆಲ್ಲ ಹಾಕಲ್ಲ, ಯಾಕೆಂದ್ರೆ ನಾವು ಶಾಲೆಯಲ್ಲಿ ಬಿಸಿ ಊಟಕ್ಕೆ ಬಳಸ್ತೀವಿ. ಆದ್ದರಿಂದ ಮದ್ದು ಹಾಕಿಲ್ಲ. ಆದ್ರೂ ಸಹ ತುಂಬಾ ಆಯ್ತು. ಮದ್ದು ಹಾಕ್ತಿದ್ರೆ ಇದೆಲ್ಲ ಸರ್ತ ಆಗ್ತಿತ್ತು, ಕರೆಕ್ಟ್ ಬರ್ತಿತ್ತು. ಮದ್ದು ಹಾಕದೆ ಇಷ್ಟ ಆಯ್ತು.
ಅಲ್ಲ, ಆದ್ರೂ ಮದ್ದು ಹಾಕದಿದ್ರು ಕೂಡ ನಿಮಗೆ ಚೆನ್ನಾಗಿ ಆಗಿದೆ.
ಚೆನ್ನಾಗಿ ಆಗಿದೆ.
ಇನ್ನೂ ಪುನಃ ಹೆಚ್ಚು ಮಾಡ್ಲಿಕ್ಕಿದೆಯಾ?
ಇನ್ನು ಮಾಡುದಾದ್ರೆ ಮಾಡಬೇಕು.
ಅಲ್ಲ, ಇವರ ಶಾಲೆಯ ಕೈತೋಟದಲ್ಲಿ ವಿದ್ಯಾರ್ಥಿನಿಯರು ಕೂಡ ಅಟೆಂಡ್ ಆಗ್ತಾರೆ. ನಮ್ಮ ಜೊತೆ ವರ್ಷ ಇದ್ದಾರೆ, ಕರೆಕ್ಟ್ ಅಲ್ಲ? ವರ್ಷ ಅಲ್ಲ? ಎಷ್ಟನೇ ಕ್ಲಾಸ್ ವರ್ಷ?
ಎಂಟನೇ.
8ನೇ ಕ್ಲಾಸು.
ಬದನೆಕಾಯಿಯನ್ನು ಬೆಳೆಸಿದ್ದೇವೆ. ಅವುಗಳಲ್ಲಿ ಮೊದಲು ನಾವು ಕೊಯ್ದಿದ್ವಿ, ಈಗ ಸ್ವಲ್ಪ ಸ್ವಲ್ಪ ಬಂದಿದೆ.
ಗುಳ್ಳ ಬದನೆ. ಎಲ್ಲಿಂದ ಗಿಡ ಇದೆಲ್ಲ?
ಇದು ಗ್ರಾಮಾಭಿವೃದ್ಧಿ ಯೋಜನೆಯಿಂದ.
ಯೋಜನೆಯಿಂದ ಮಾಡಿರುವಂಥದ್ದು.
ಅವರೇ ಬಂದು ನೆಟ್ಟು ಕೊಟ್ಟರು.
ಹಾಂ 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 ಹಾಂ
ಮತ್ತೆ ಇವುಗಳಿಗೆ ನಾವು ಸಾವಯವ ಗೊಬ್ಬರ ಮತ್ತೆ ಹಟ್ಟಿ ಗೊಬ್ಬರ ಹಾಕ್ತೇವೆ. ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರ ಬಳಸುವುದಿಲ್ಲ.
ಹಾಂ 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 ಹಾಂ
ಇದು ಬಸಳೆ. ಮಳೆ ಬಂದಿದ್ರಿಂದ ಅಷ್ಟು ಚೆನ್ನಾಗಿ ಬರ್ಲಿಲ್ಲ.
ಎಷ್ಟು ತಿಂಗಳಾಯ್ತು ಇದು ಹಾಕಿ?
ಅದು ಒಂದು ತಿಂಗಳಾಯ್ತು.
ಒಂದು ತಿಂಗಳಾಗಿದೆ.
ಅದು ಇನ್ನು ಮುಂದೆ ಚಂದ ಬರ್ಬೋದು. ಇವುಗಳೆಲ್ಲ ಬಿಸಿ ಊಟಕ್ಕೆ ಬಳಸ್ತೀವಿ ನಾವು.
ಹೌದು, ಬಿಸಿ ಊಟಕ್ಕೆಲ್ಲ ಮಾಡೋದಕ್ಕೋಸ್ಕರ ತರಕಾರಿ ಕೃಷಿಯನ್ನು ಮಾಡುವಂಥದ್ದು.
ಹೌದು.
ಹಾಗೆ ನಿಮ್ಮ ವಿದ್ಯಾರ್ಥಿನಿಯರೆಲ್ಲ ಕೆಲಸ ಮಾಡ್ತೀರಿ ಇದರಲ್ಲಿ?
ಹೌದು, ನಮ್ಮ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಕೂಡ ಪಾಲ್ಗೊಳ್ತಾರೆ. ಇಲ್ಲಿ ಎಲ್ಲ ಸ್ವಚ್ಛತೆ ಮಾಡ್ತೀವಿ ನಾವು. ಹುಲ್ಲುಗಳೆಲ್ಲ ತೆಗಿತೀವಿ. ಒಮ್ಮೊಮ್ಮೆ ಜಾಸ್ತಿ ಬಂದಿರ್ತದೆ. ನಾವು ಬೆಳಗ್ಗೆ ಬೇಗ ಬಂದು ತೆಗಿತೀವಿ. ಅಂದ್ರೆ ಸಂಜೆ ಆಟದ ಪೀರಿಯಡ್ ಆದ್ಮೇಲೆ ಎಲ್ಲರೊಟ್ಟಿಗೆ ಸೇರ್ತೀವಿ.
ಈ ರೀತಿ ನಿಮಗೆ ಉಜಿರೆ ಬೆಳ್ತಂಗಡಿಯಲ್ಲಿ ತುಂಬ ಪ್ರೈವೇಟ್ ಶಾಲೆಗಳಿದೆ.
ಹಾಗೆ ನೀವೇನು ಗೌರ್ಮೆಂಟ್ ಶಾಲೆಗೆ ಬಂದಿದ್ದೀರಿ?
ಇಲ್ಲಿ ಹೆಚ್ಚಾಗಿ ಚಂದ ಮಾಡಿ ಪಾಠ ಕಲಿಸ್ತಾರೆ ಟೀಚರ್ಸ್ನವರು. ಮತ್ತೆ ಇಲ್ಲಿ ಪಠ್ಯೇತರ ಚಟುವಟಿಕೆ ಜೊತೆಗೆ ಕೃಷಿ ಪಾಠ ಮತ್ತೆ ಎಲ್ಲದ್ರ ಬಗ್ಗೆ ಹೇಳಿಕೊಡ್ತಾರೆ. ಎಲ್ಲಾ ಚಟುವಟಿಕೆಗಳಲ್ಲಿ ನಾವು ಪಾಲ್ಗೊಳ್ತೀವಿ.
ಆ ರೀತಿ ನಿಮಗೆ ಸರ್ಕಾರಿ ಶಾಲೆಗೆ ಹೋಗುವಂಥದ್ದು ಅಂತ ಹೇಳಿದಾಗ ಹೊರಗಡೆ ಮಕ್ಕಳೆಲ್ಲ ಏನು ಹೇಳ್ತಾರೆ?
ಹೆಚ್ಚಾಗಿ ಸರ್ಕಾರಿ ಶಾಲೆಗೆ ಹೋಗೋದು ಒಳ್ಳೇದಂತ. ಇಲ್ಲಿ ಎಲ್ಲ ಹೆಚ್ಚಾಗಿ ನಾವು ಪಾಠಗಳ ಜೊತೆಗೆ ಹಲವು ವಿಷಯಗಳ ಬಗ್ಗೆ ತಿಳ್ಕೊಳ್ತೀವಿ.
ಹಾಂ ಹಾಂ
ಆಟಗಳಿರ್ಬೋದು, ಇಲ್ಲಾಂದ್ರೆ ನಾವಿಲ್ಲಿ ಹೆಚ್ಚಾಗಿ ಅಂದ್ರೆ ಹೊರಗಡೆ ಅಷ್ಟು ಕೃಷಿ ಮಾಡಲ್ಲ. ಇದು ಹೈಸ್ಕೂಲ್ಗೆಲ್ಲ ಹೋಗುವಾಗ ಅಂದ್ರೆ ಇಲ್ಲಿ ಗವರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ಇದನ್ನೆಲ್ಲ ಕಲಿಸಿಕೊಡ್ತಾರೆ, ಹೇಗೆಲ್ಲ ಮಾಡ್ಬೋದು, ಬೆಳಿಬೋದು.
ಅಲ್ಲ, ನಿಮ್ಮ ಮನೆಯಲ್ಲಿ ಏನು ಮಾಡ್ತಿದ್ದಾರೆ ತಂದೆ ತಾಯಿ ಎಲ್ಲ?
ಅವರು ಕೂಲಿ ಕೆಲಸ.
ಕೂಲಿ ಕೆಲಸಕ್ಕೆ ಹೋಗ್ತಾರೆ. ಅವರಿಗೆ ಖುಷಿ ಇದೆ. ನೋಡಿ ಸ್ನೇಹಿತರೆ, ಈ ರೀತಿ ಶಾಲೆಗಳಲ್ಲಿ ಕೈತೋಟ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಅವೇರ್ನೆಸ್ ಇರಬೇಕಾಗತ್ತೆ. ಅದೇ ರೀತಿಯಲ್ಲಿ ಈ ಶಾಲೆಯ ಮುಖ್ಯೋಪಾಧ್ಯಾಯರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ಆರಾಮಿದ್ದೇನೆ, ನೀವು ಹೇಗಿದ್ದೀರಿ?
ಆರಾಮ.
ಆರಾಮ. ನಾನು ಇಲ್ಲಿ, ನನ್ನ ಹೆಸರು ವಸಂತಿ ಕೆಎನ್. ನಾನು ಪ್ರಭಾರ ಮುಖ್ಯ ಶಿಕ್ಷಕಿಯಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಾನು ಶಿಕ್ಷಕ ವೃತ್ತಿಯಲ್ಲಿ ಇದ್ರೂ ಕೂಡ ನನಗೊಂದು ಕೃಷಿಯಲ್ಲಿ ಬಹಳ ಒಲವಿದೆ. ಹಾಗೆ ನಮ್ಮ ಸರ್ಕಾರದ ಯೋಜನೆಯಂತೆ ಬಿಸಿಯೂಟ ಕಾರ್ಯಕ್ರಮ ನಮ್ಮಲ್ಲಿ ನಡೆಯುತ್ತಿರುವುದರಿಂದ ನಮ್ಮ ಇಲಾಖೆಯ ವತಿಯಿಂದ ಇಲ್ಲಿ ಒಂದು ಕಡ್ಡಾಯವಾಗಿ ತರಕಾರಿ ತೋಟ ಮಾಡಬೇಕು, ಪೌಷ್ಟಿಕ ವನ ಮಾಡಬೇಕು ಅಂತ ನಮ್ಮ ಇಲಾಖೆ ಸೂಚಿಸಿದೆ. ಅದರಂತೆ ನಾನು ನಮ್ಮ SDMC ಅವರಲ್ಲಿ ಒಂದು ಮನವಿ ಮಾಡಿಕೊಂಡು ಒಂದು ನಿರ್ಣಯವನ್ನು ಮಾಡಿದೆವು. ನಿರ್ಣಯ ಮಾಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರಲ್ಲಿ ಮಾತನಾಡಿ ಒಂದು ಇದು ಕೈತೋಟ ಮಾಡುವ ಅಂತ ನಿರ್ಣಯ ಮಾಡಿದೆವು. ಹಾಗೆ ಅವರೊಟ್ಟಿಗೆ ಮಾತನಾಡುವಾಗ ಇಲ್ಲಿಯ ಸೇವಾ ಪ್ರತಿನಿಧಿ ಲೀಲಾ ಮೇಡಮ್, ಹಾಗೆ ನಮ್ಮ ಮಲೆಬೆಟ್ಟು ವಲಯದ ಅಧ್ಯಕ್ಷರುಗಳಾದ ಬಾಲಚಂದ್ರ ಗೌಡ, ಹಾಗೆ ಇವರು ಪ್ರವೀಣ್ ಕಟ್ಟ, ಹಾಗೆ ಸರ್ವ ಸದಸ್ಯರು ನನಗೆ ಒಪ್ಪಿಗೆ ಕೊಟ್ಟರು, ನಾವು ಮಾಡಿ ಕೊಡ್ತೇವೆ ಮೇಡಮ್ ಅಂತ ಹೇಳಿದ್ರು. ಹಾಗೆ ಅದು ಬಹಳ ಖುಷಿ ಆಯ್ತು. ಹಾಗೆ ಅವರಿಗೆ ನಾವು ಮೊದಲನೇದಾಗಿ ಕೃತಜ್ಞತೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ.
ಈಗ ಈ ಬಾರಿ ನಮ್ಮ ರಾಜ್ಯ ಸರ್ಕಾರ ಒಂದು ಒಳ್ಳೆ ನಿರ್ಣಯವನ್ನು ಕೈಗೊಂಡಿದೆ. ಅಂಗನವಾಡಿಗಳಿಗೆಲ್ಲ ಸುತ್ತೋಲೆ ಕಳಿಸಿದೆ, ಒಂದು 5,000 ರೂಪಾಯಿ ಕೊಟ್ಟು ಅದರ ಖರ್ಚಲ್ಲಿ ನೀವು ತರಕಾರಿ ಬೆಳೆಸಬೇಕು ಅಂತೇಳಿ. ಇದು ಯಾಕೆ ಅನ್ನುವಂಥದ್ದು ಅಂತ ಹೇಳಿದ್ರೆ, ನಮಗೆ ಮಾರ್ಕೆಟಲ್ಲಿ ಸಿಗತ್ತೆ ತರಕಾರಿಗಳು, ಹೌದಲ್ವಾ? ಈಗ ದುಡ್ಡು ಕೊಟ್ಟರೆ ಸಿಗ್ತದೆ.
ಸಿಗ್ತದೆ, ಹೌದು.
ಆದರೆ ಸಾವಯವ ತರಕಾರಿ ಸಿಗುದಿಲ್ಲ.
ಸಿಗುದಿಲ್ಲ.
ಇವತ್ತು ಇಷ್ಟು ಆರೋಗ್ಯದ ಸಮಸ್ಯೆಗೆ ನಾವು ತಿನ್ನುವಂಥ ಆಹಾರವೇ ಕಾರಣ. ಹಾಗಾಗಿ ಈ ರೀತಿದೊಂದು ಅವೇರ್ನೆಸ್ಗೆ ನೀವು ಕೈ ಹಾಕಿದಿರಿ. ಆಗ ನಿಮ್ಮ SDMC ಅಥವಾ ಊರಿನವರದೆಲ್ಲ ಸಹಕಾರ ಎಲ್ಲ ಹೇಗಿದೆ ಇದಕ್ಕೆ?
ಸಹಕಾರ ಉತ್ತಮವಾಗಿದೆ. ಹಾಗೆ ಪೋಷಕರು ಬಂದು ನಮ್ಮ ತರಕಾರಿ ತೋಟಕ್ಕೆ ಹೆಲ್ಪ್ ಮಾಡ್ತಾರೆ. ಗೊಬ್ಬರ ಕೊಡುವಂತದ್ದು, ಸೆಗಣಿ ಕೊಡುವಂತದ್ದು, ಅದನ್ನೆಲ್ಲ ಮಕ್ಕಳ ಮೂಲಕ ನಾವು ಅಥವಾ ನಾವೇ ಶಿಕ್ಷಕರು ಕೂಡ ಸೇರಿಕೊಂಡು ಅದನ್ನು ಹಾಕ್ತೇವೆ. ಅಥವಾ ಒಕ್ಕೂಟದ ಅಧ್ಯಕ್ಷರಾದ ಬಾಲಚಂದ್ರ ಗೌಡ ಅವರು ಅವರಾಗಿಯೇ ಬಂದು, ನಾವು ತರಗತಿಯ ಕೋಣೆಯಲ್ಲಿ ಇರ್ತೇವೆ, ಅವರಾಗಿಯೇ ಬಂದು ಗೊಬ್ಬರ ಹಾಕಿ ವಾಪಸ್ ಹೋಗುವ ಮೇಡಮ್ ಬರ್ತೇವೆ ಅಂತ ಹೇಳ್ತಾರೆ. ಆವಾಗಲೇ ನಮಗೆ ಗೊತ್ತಿರ್ತದೆ. ಅವರು ತುಂಬಾ ಕೃಷಿಯಲ್ಲಿ ಅಭಿರುಚಿ ಉಳ್ಳವರು. ಹಾಗೆ ಶಾಲೆಗೊಂದು ನಂದೊಂದು ಏನಾದ್ರೂ ಒಂದು ಕೊಡುಗೆ ಬೇಕು ಅಂತ ಅವರ ದಂಪತಿಗಳಿಬ್ರು ಸಹ ಒಂದು ನಿರ್ಣಯ ಮಾಡಿಕೊಂಡು ಬಸಳೆ ಕೂಡ ನಮಗೆ ನೆಟ್ಟು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅದರ ಉಸ್ತುವಾರಿಯನ್ನು ಹೆಚ್ಚಾಗಿ ಅವರೇ ವಹಿಸಿಕೊಂಡಿರ್ತಾರೆ. ಅದಲ್ಲದೆ ಅವರ ಪದಾಧಿಕಾರಿಗಳು ಕೂಡ ಒಟ್ಟಿಗೆ ಬಂದು ಕೆಲಸ ಮಾಡ್ತಾರೆ. ಕೆಲಸ ಈಗ ಬೇಲಿ ಹಾಕುವಂತದ್ದು, ಅಲಸಂದೆಗೆ ಇದನ್ನು ಕೋಲು ಕುತ್ತುವಂತದ್ದು, ಹಾಗೆ ಬದನೆಕಾಯಿಗೆ ಮಣ್ಣು ಹಾಕುವಂತದ್ದು ಬದನೆ ಗಿಡಗಳಿಗೆ, ಇದೆಲ್ಲ ಕೆಲಸವನ್ನು ಬಹಳ ನಾಜೂಕಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ. ಇದರಿಂದ ಬಹಳ ಖುಷಿ ಇದೆ.
ಆತ್ಮೀಯ ಸ್ನೇಹಿತರೆ, ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಯ್ಯೂರು ಮಲೆಬೆಟ್ಟು ಇದರ ಮಕ್ಕಳು ಮಾಡಿರುವಂಥ ಕೈತೋಟದ ಬಗ್ಗೆ ನೀವು ನೋಡಿದಿರಿ. ಟೀಚರ್, ಇವತ್ತೊಂದು ಒಳ್ಳೆಯ ಕೆಲಸಕ್ಕೆ ನೀವು ಕೈ ಹಾಕಿದಿರಿ. ಕೈತೋಟ ಮಾಡುವಂಥದ್ದು, ಮಕ್ಕಳಿಗೆ ಒಂದು ಎಜುಕೇಷನ್ ಕೊಡುವಂಥದ್ದು. ಆ ದೃಷ್ಟಿಯಿಂದ ನಾವು ಸಂಪೂರ್ಣ ಸಹಜ ಕೃಷಿಯ ಕಡೆಯಿಂದ ಸಾಧಾರಣ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈ ರೀತಿಯ ತರಕಾರಿ ಸಸಿಗಳನ್ನು ಜನರಿಗೆ ಕೊಡ್ತಾ ಇದ್ದೇವೆ. ಶಾಲೆಗಳಿಗೆ, ಅಂಗನವಾಡಿಗೆಲ್ಲ ಉಚಿತವಾಗಿ ಕೊಡ್ತೇವೆ. ಈ ತರಕಾರಿ ಸಸಿಯ ವಿಶೇಷತೆಗಳೇನು ಅಂತ ಹೇಳಿದ್ರೆ, ಸಹಜವಾಗಿ ನಾವು ನಾರ್ಮಲ್ ಮಣ್ಣಲ್ಲಿ ಮಾಡುವ ಟೈಪ್ ಇದಲ್ಲ, ಇದು ಕೋಕೋ ಪಿಟ್ಟಲ್ಲಿ ರೆಡಿ ಮಾಡಿರೋ ತರಕಾರಿ ಗಿಡಗಳು. ಅಂದರೆ ಇದು ಅತ್ಯಂತ ಯಾವುದೇ ರೋಗಗಳಿಲ್ಲದೆ ಇರುವಂಥದ್ದು ಮತ್ತು ಬಲಿಷ್ಠ ಆಗಿರುವಂಥದ್ದು. ಇದರ ರಿಸಲ್ಟ್ ಏನು ಅಂತ ಹೇಳಿ ನಿಮಗೆ ಒಂದು 3-4 ತಿಂಗಳಲ್ಲಿ ಗೊತ್ತಾಗ್ತದೆ. ಇದೊಂದು ಉದ್ದದು ಬದನೆ ಟೈಪ್ನ ಗಿಡ, ಇದು ಉದ್ದ ಬದನೆ ಅಂತೇಳಿ. ಅದನ್ನು ಆ ಕಡೆಗೆ ಕೊಡಿ. ಇನ್ನೊಂದು ಮೆಣಸಲ್ಲಿ ಬೇರೆ ಬೇರೆ ವೆರೈಟಿಯ ಮೆಣಸುಗಳಿರ್ತದೆ ನೋಡಿ. ಇದೊಂದು ಮೆಣಸು ನಾವು ಸಾಂಬಾರಿಗೆ ಹಾಕುವಂಥ ಬ್ಯಾಡಗಿ ಮೆಣಸು ಅಂತೇಳಿ. ಇದನ್ನು ನೀವು ಹಸಿಮೆಣಸನ್ನು ಉಪಯೋಗ ಮಾಡಬಾರ್ದು. ಹಣ್ಣು ಮಾಡಿ ಒಣಗಿಸಿ ಅದನ್ನು ಶಾಲೆಗೆ ಉಪಯೋಗ ಮಾಡಬೇಕು. ಅದೇ ರೀತಿಯಲ್ಲಿ ಬದನೆಯಲ್ಲಿ ಒಂದೆರಡು ಬೇರೆ ವೆರೈಟಿಗಳಿದು. ಇದು ಗುಳ್ಳ ಮತ್ತು ಪಿಂಕ್ ವೆರೈಟಿಯ ಬದನೆಗಳು ಮತ್ತು ಟೊಮೆಟೊ ಬೇರೆ ಬೇರೆ ವೆರೈಟಿ ಇದೆ. ನೀವು ಇದನ್ನು ಚೆನ್ನಾಗಿ ಗಿಡಗಳನ್ನು ನೆಟ್ಟರೆ ಮುಂದಕ್ಕೆ ನಾನು ಬೇರೆ ಬೇರೆ ವೆರೈಟಿ ಗಿಡಗಳನ್ನು ಕೊಡ್ತೇನೆ. ನಿಮ್ಮ ಇಂಟ್ರೆಸ್ಟ್ನ ಮೇಲೆ ನಾವು ಕೊಡುವಂಥದ್ದು. ಯಾಕಂದರೆ ಎಷ್ಟೋ ಬಾರಿ ನಾವು ಶಾಲೆಗೆ ತೊಗೊಂಡೋಗಿ ಗಿಡ ಕೊಟ್ಟಿರ್ತೇವೆ. ನಾವು ಇನ್ನೊಂದು ಬಾರಿ ಹೋಗುವಾಗ ಅದಲ್ಲೇ ಮೂಲೆಯಲ್ಲಿ ಬಿದ್ದಿರ್ತದೆ. ಆ ಕಾರಣಕ್ಕೋಸ್ಕರ ನಿಮಗೆ ಇಂಟ್ರೆಸ್ಟ್ ಇದೆ, ನೀವು ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಅದೇ ರೀತಿಯಲ್ಲಿ ನೀವೆಲ್ಲ ಟೀಚರ್ಗಳು ಮಕ್ಕಳನ್ನೆಲ್ಲ ಸೇರಿಸ್ಕೊಂಡು ಒಳ್ಳೆ ಒಳ್ಳೆ ಎಜುಕೇಟ್ ಕೊಡ್ತಿದ್ದೀರಿ. ನಿಮಗೆ ನಮ್ಮ ಸಂಪೂರ್ಣ ಸಹಜ ಕೃಷಿಯ ಕಡೆಯಿಂದ ಧನ್ಯವಾದಗಳು. ಅದೇ ರೀತಿಯಲ್ಲಿ ನಿಮಗೆ ಏನನ್ಸುತ್ತೆ ಈ ರೀತಿದೆಲ್ಲ ಒಂದು ಅವೇರ್ನೆಸ್ ಮಾಡುವಂಥದ್ದನ್ನು ನೋಡುವಾಗ?
ಇದೊಂದು ನಮಗೆ ಬಹಳ ಇನ್ಸ್ಪಿರೇಷನ್, ಪ್ರೋತ್ಸಾಹವನ್ನು ಕೊಟ್ಟಾಗೆ ಆಗ್ತದೆ. ನೀವು ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ತೋಟ ಇನ್ನೂ ಹೆಚ್ಚು ತರಕಾರಿ ಬೆಳೆಯುವ ಹಾಗೆ ಸಪೋರ್ಟ್ ಮಾಡಬಹುದು ಎನ್ನುವಂತ ನನಗೆ ಮನಸ್ಸಿಗೆ ಬಹಳ ಖುಷಿಯನ್ನು ಕೊಟ್ಟಿದೆ. ನೀವು ಬಂದು ನಮ್ಮ ಶಾಲೆಗೆ ಸಹಕಾರವನ್ನು ನೀಡಬೇಕು. ನಮ್ಮ ತೋಟದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ತರಕಾರಿ ಬೆಳೆಯುವ ಹಾಗೆ ನೀವು ಸಂಪೂರ್ಣ ಸಹಕಾರವನ್ನು ನೀಡಬೇಕಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ. ನಮ್ಮ ಈ ಶಾಲಾ ತರಕಾರಿ ತೋಟವನ್ನು ಬೆಳಿಲಿಕ್ಕೆ ಸಲಹಾ ಸೂಚನೆಗಳನ್ನು ನೀಡಿರುವಂತ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ತಾರಕೇಸರಿ ಮೇಡಮ್, ಅಕ್ಷರದಾಸೋಹದ ಸಹ ನಿರ್ದೇಶಕರಾದ ಶ್ರೀಯುತ ರಾಜೇಂದ್ರ ಕೃಷ್ಣ ಸರ್, ಹಾಗೆ CRP Varija madam ಅವರು, ಹಾಗೆ ತುಂಬ ಮನಸ್ಸಿಂದ ಸಹಕಾರವನ್ನು ನೀಡುತ್ತಿರುವಂತ ಶ್ರೀ ಕ್ಷೇತ್ರ ಗ್ರಾಮಾಭಿವೃದ್ಧಿ ಯೋಜನೆಯ ಸೇವಾ ಪ್ರತಿನಿಧಿ ಲೀಲಾ ಮೇಡಮ್, ಹಾಗೆ ನಮ್ಮ ಮಲೆಬೆಟ್ಟು ವಲಯದ ಅಧ್ಯಕ್ಷರುಗಳಾದ ಶ್ರೀಯುತ ಬಾಲಚಂದ್ರ ಗೌಡ ಹಾಗೂ ಪ್ರವೀಣ್ ಕಟ್ಟ, ಹಾಗೆ ಅವರ ಎಲ್ಲ ಸರ್ವ ಸದಸ್ಯರುಗಳು, ಹಾಗೆ ನಮ್ಮ SDMCಯ ಎಲ್ಲ ಪದಾಧಿಕಾರಿಗಳು, ಪೋಷಕರು, ಶಿಕ್ಷಕ ವೃಂದದವರು, ಮಕ್ಕಳು, ಹಾಗೆಯೇ ಬಿಸಿಯೂಟದ ಸಿಬ್ಬಂದಿಗಳು, ಅವರೆಲ್ಲರಿಗೂ ಕೂಡ ನಾನು ನನ್ನ ಮನದಾಳದ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇಂದು ನಮ್ಮ ಶಾಲೆಗೆ ಭೇಟಿ ಕೊಟ್ಟು ನಮ್ಮ ಶಾಲೆಯ ಕೈತೋಟದ ವೀಕ್ಷಣೆ ಮಾಡಿ ನಮಗೆ ಸಲಹೆ ಸೂಚನೆಗಳನ್ನು ನೀಡಿರುತ್ತೀರಿ. ಅದೇ ರೀತಿ ಬೇರೆ ಬೇರೆ ಬೆಳೆಗಳ ಬಗ್ಗೆ ಯೂಟ್ಯೂಬ್ ಚಾನೆಲಲ್ಲಿ ನೀವು ಬೆಳೆಗಳ ಬಗ್ಗೆ ಹಾಗೆ ಅವುಗಳಿಗೆ ಬರುವಂತಹ ರೋಗಗಳ ಬಗ್ಗೆ ನಿವಾರಣೆ ಮಾಡುವ ಬಗ್ಗೆ ಸಲಹೆ ಸೂಚನೆಗಳನ್ನು ನೀಡುತ್ತಿರುವಂತಹ ತಮಗೂ ಕೂಡ ಅನಂತಾನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಸಮರ್ಪಿಸ್ತಾ ಇದ್ದೇನೆ.
ಈ ರೀತಿ ಒಂದು ಕೈತೋಟದ ಸಬ್ಜೆಕ್ಟ್ ಎಲ್ರಿಗೂ ಕೂಡ ಇನ್ಸ್ಪೈರ್ ಆಗಲಿ ಅಂತ ಹೇಳ್ತಾ Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಎಲ್ಲರೊಂದು ಬಾರಿ ಘೋಷಣೆ ಹಾಕಿ, ಜೈ ಜವಾನ್, ಜೈ ಜವಾನ್.